Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಪ್ರಿಯ ದೇವಜನರೇ, ದೇವರು ನಿಮ್ಮನ್ನು ಅತ್ಯುನ್ನತವಾಗಿ ತನ್ನ ಪ್ರಾಣವನ್ನೇ ಕೊಟ್ಟು ನಿಮ್ಮನ್ನು ಪ್ರೀತಿಸಿದ್ದಾನೆ. ಪ್ರೀತಿಸುತ್ತಾ ಇದ್ದಾನೆ ಅಂತ ನಾನು ಹೇಳ್ತಾ ಇಲ್ಲ, ಪ್ರೀತಿಸಿದ್ದಾನೆ. ಈಗ ನೀವು ದೇವರನ್ನು ಪ್ರೀತಿಸೋದು ಮಾತ್ರ ಬಾಕಿ ಇದೆ. ಆತನು ಆಲ್ರೆಡಿ ನಿಮ್ಮನ್ನು ಪ್ರೀತಿಸಿ ಆಯಿತು. ದೇವರು ನನ್ನನ್ನು ಪ್ರೀತಿಸ್ತಾ ಇಲ್ಲ ಅಥವಾ ದೇವರು ನನ್ನ ಕಷ್ಟಗಳಿಂದ ಬಿಡುಗಡೆ ಕೊಡ್ತಾ ಇಲ್ಲ ಎಂಬುದಾಗಿ ನೀವು ಹೇಳ್ತೀರಾ. ಆದರೆ ದೇವರ ವಾಕ್ಯಗಳಲ್ಲಿ ನಾವು ನೋಡುವಾಗ ದೇವರು ಈಗಾಗಲೇ ನಿಮ್ಮನ್ನು ಪ್ರೀತಿಸಿಯಾಗಿದೆ. ಇನ್ನೂ ಕೂಡ ಪ್ರೊಫೆಟಿಕ್ ಆಗಿ ಹೇಳೋದಾದರೆ, ನೀವು ಹುಟ್ಟುವುದಕ್ಕಿಂತ ಮುಂಚೆ, ಈ ಲೋಕ ಉಂಟಾಗುವುದಕ್ಕಿಂತ ಮುಂಚೆ ನಿಮ್ಮನ್ನು ಕ್ರಿಸ್ತನಲ್ಲಿ ದೇವರು ಪ್ರೀತಿಸಿ ಆಗಿದೆ ಪ್ರಿಯರೇ. ಈಗ ದೇವರ ಆತನು ನಿಮ್ಮನ್ನು ಎಷ್ಟು ಪ್ರೀತಿಸಿದ್ದಾನೆ ಎಂಬುದನ್ನು ನೀವು ದೇವರ ವಾಕ್ಯದ ಮೂಲಕ, ದೇವರಾತ್ಮನ ಮೂಲಕ ತಿಳಿದುಕೊಂಡು ನೀವು ಆತನನ್ನು ಪ್ರೀತಿಸುವುದು ಮಾತ್ರ ಬಾಕಿ ಇದೆ. ಆತನು ತನ್ನ ಪ್ರಾಣವನ್ನೇ ನಿಮಗೋಸ್ಕರ ಕೊಟ್ಟಿದ್ದಾನೆ. ನಿಮ್ಮ ಬಗ್ಗೆ ಒಳ್ಳೆಯ ಉದ್ದೇಶಗಳನ್ನಿಟ್ಟುಕೊಂಡಿದ್ದಾನೆ. ನೀವು ಹುಟ್ಟುವುದಕ್ಕಿಂತ ಮುಂಚೆ ನಿಮ್ಮನ್ನು ಪ್ರೀತಿಸಿ ನಿಮಗೋಸ್ಕರ ಎಲ್ಲವನ್ನ ಮಾಡಿ ಮುಗಿಸಿದ್ದಾನೆ. ನಿಮಗೋಸ್ಕರ ಆಶೀರ್ವಾದಗಳನ್ನು ಆಲ್ರೆಡಿ ಆಶೀರ್ವಾದ ನಿಮ್ಮ ಆಶೀರ್ವಾದಗಳನ್ನು ಮಾಡಿ ಆಗಿದೆ. ನಿಮ್ಮ ಆಶೀರ್ವಾದಗಳೆಲ್ಲವೂ ಕೂಡ ಈಗ ನಿಮ್ಮ ಆತ್ಮದಲ್ಲಿ ಅಡಕವಾಗಿದೆ ಪ್ರಿಯರೇ. ಆಶೀರ್ವಾದಕ್ಕೆ ಬಹಳಷ್ಟು ಜನ ಮೇಲೆ ನೋಡ್ತಾರೆ, ಮೇಲೆ ದೇವರಿದ್ದಾನೆ, ಹೌದು ದೇವರು ಮೇಲೆ ಇದ್ದಾನೆ. ಅದೇ ರೀತಿ ನಿಮ್ಮ ಒಳಗಡೆ ಇದ್ದಾನೆ, ನಿಮ್ಮ ಆತ್ಮದಲ್ಲಿ ವಾಸ ಮಾಡ್ತಾ ಇದ್ದಾನೆ, ನಿಮ್ಮ ಹೃದಯದಲ್ಲಿ ವಾಸ ಮಾಡ್ತಾ ಇದ್ದಾನೆ. ದೇವರ ವಾಕ್ಯ ಹೇಳ್ತದೆ, ನಿಮ್ಮ ಆಲಯ ಪವಿತ್ರಾತ್ಮನು ವಾಸ ಮಾಡುವಂತಹ ದೇವಾಲಯವಾಗಿದೆ. ನಿಮ್ಮ ಶರೀರ ದೇವರು ವಾಸ ಮಾಡುವಂತಹ ದೇವಾಲಯವಾಗಿದೆ. ನೀವೇ ದೇವಾಲಯವಾಗಿದ್ದೀರ ಪ್ರಿಯರೇ. ನಿಮ್ಮೊಳಗಡೆ ಎಲ್ಲವನ್ನ ಕ್ರಿಸ್ತನಲ್ಲಿ ದೇವರು ಅಡಗ ಅಡಗಿಸಿಟ್ಟಿದ್ದಾನೆ, ಅಡಕವಾಗಿಟ್ಟಿದ್ದಾನೆ, ಹುದುಗಿಸಿಟ್ಟಿದ್ದಾನೆ. ಮೇಲೆ ನೋಡೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಒಳಗಡೆ, ನಿಮ್ಮ ಹೃದಯದಲ್ಲಿ, ನಿಮ್ಮ ಆತ್ಮದಲ್ಲಿ ಏನೆಲ್ಲವನ್ನ ಕ್ರಿಸ್ತನಿಟ್ಟಿದ್ದಾನೆ ನೀವು ಹುಟ್ಟುವುದಕ್ಕಿಂತ ಮುಂಚೆ ನಿಮ್ಮನ್ನು ನಿಮ್ಮ ಹೃದಯವನ್ನು ತೆರೆದು ನೋಡಿಕೊಳ್ಳ್ರಿ, ಎಲ್ಲವನ್ನು ಸಿದ್ಧ ಮಾಡಿದ್ದಾನೆ. ಪ್ರಿಯರೇ, ನಾರ್ಮಲ್ ಆಗಿ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ, ದೇವ ಜನರಿಗೆ ಕಷ್ಟಗಳು ಬರುವಾಗ ಕಷ್ಟಗಳನ್ನೇ ನಾವು ಯಾವಾಗಲೂ ಕೂಡ ದೊಡ್ಡವುಗಳನ್ನಾಗಿ ಮಾಡ್ತೇವೆ. ಅದು ಮನುಷ್ಯನ ಸ್ವಭಾವ ಕೂಡ.
ಮನುಷ್ಯ ದೇವರು ಹಿಂದೆ ಮನುಷ್ಯ ಒಬ್ಬ ವ್ಯಕ್ತಿ ದೇವರನ್ನ ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ, ದೇವರ ಹತ್ತಿರ ಬರುವುದಕ್ಕಿಂತ ಮುಂಚೆ, ಏನ್ ಬಂದ ಮೇಲೆಯೂ ಕೂಡ ಬಂದ ಮೇಲೆಯೂ ಕೂಡ ಆತನನ್ನು ತಿಳಿದುಕೊಂಡ ಮೇಲೆಯೂ ಕೂಡ ದೇವರು ದೊಡ್ಡ ದೊಡ್ಡ ಮಹತ್ಕಾರ್ಯಗಳನ್ನು ಮಾಡಿರುತ್ತಾನೆ, ದೊಡ್ಡ ದೊಡ್ಡ ಅದ್ಭುತಗಳನ್ನು ಮಾಡಿರುತ್ತಾನೆ, ದೊಡ್ಡ ಸಹಾಯಗಳನ್ನು ಮಾಡಿತ್ತಾ ಮಾಡಿರುತ್ತಾನೆ, ದೊಡ್ಡ ದೊಡ್ಡ ಗಂಡಾಂತರಗಳಿಂದ ಅಪಘಾತಗಳಿಂದ ದೇವರು ನಿಮ್ಮನ್ನು ಬಿಡುಗಡೆ ಕೊಟ್ಟಿದ್ದಾನೆ. ಅದು ನಿಮಗೆ ಗೊತ್ತಿರುತ್ತದೆ, ನಿಮ್ಮ ಮೈಂಡಲ್ಲಿ ಇದೆ ಅದು. ದೇವರು ಇಂಥ ಉಪಕಾರದ ಇಂಥ ಉಪಕಾರಗಳನ್ನೆಲ್ಲ ನನ್ನ ಜೀವಿತದಲ್ಲಿ ಮಾಡಿದನು, ಅದಕ್ಕಾಗಿಯೇ ನಾ ದಿನ ನಾನು ಈ ದಿನ ಜೀವದಿಂದ ಇದ್ದೇನೆ ಎಂಬುದಂತಹ ಅರಿವು ನಿಮ್ಮಲ್ಲಿ ಇರ್ತದೆ. ಆದರೆ ನಿಮಗೆ ಕಷ್ಟಗಳು ಬಂದಾಗ ಮನುಷ್ಯನ ಸ್ವಭಾವ ಬಹಳಷ್ಟು ಈಸಿಯಾಗಿ, ಸುಲಭವಾಗಿ ಹಿಂದೆ ದೇವರು ಮಾಡಿದಂತಹ ಒಂದು ಉಪಕಾರಗಳನ್ನು, ಅದ್ಭುತಗಳನ್ನು, ಸ್ವಸ್ಥತೆಯನ್ನು, ಮಹೋಪಕಾರಗಳನ್ನು, ಮಹತ್ಕಾರ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಮಾಡಿದಂಥ ಎಲ್ಲವುಗಳನ್ನು ಮರೆತು ಸುಲಭವಾಗಿ ಆ ಕಷ್ಟಗಳನ್ನೇ ದೊಡ್ಡವುಗಳನ್ನಾಗಿ ಮಾಡುತ್ತೇವೆ. ಆ ಕಷ್ಟ ಎಲ್ಲರ ಹತ್ರ ಹೇಳ್ಕೊಳ್ಳೋದು, ಎಲ್ಲಿ ಹೋದರೂ ಕೂಡ ಅದೇ ಹೇಳೋದು, ನನಗೆ ಭಾಳ ಕಷ್ಟ ಇದೆ, ನನಗಾಗಿ ಪ್ರಾರ್ಥಿಸಿರಿ. ಹೌದು, ಬೇರೆಯವರ ಹತ್ರ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ ಹೇಳುವುದು ತಪ್ಪಲ್ಲ. ಆದರೆ ಬೇರೆಯವರು ಪ್ರಾರ್ಥನೆ ಮಾಡುವುದಕ್ಕಿಂತ ಮುಂಚೆ ನೀನು ದೇವರ ಸನ್ನಿಧಾನದಲ್ಲಿ ಆ ಕಷ್ಟದ ಸಮಯದಲ್ಲಿ ಕಾದಿರಬೇಕಾಗ್ತದೆ ಪ್ರಿಯರೇ. ನೀವು ಕಾದಿರಬೇಕು ದೇವರ ಸನ್ನಿಧಾನ. ಆ ಕಷ್ಟದ ಸಮಯದಲ್ಲಿ ದೇವರನ್ನು ಹೆಚ್ಚಾಗಿ ಸ್ತುತಿಸುವವರಾಗಿರಬೇಕು. ನೀವು ಆ ಕಷ್ಟಗಳನ್ನೇ ದೊಡ್ಡವುಗಳನ್ನಾಗಿ ಮಾಡಿಕೊಂಡು, ನೀವು ಒಬ್ಬರ ಹತ್ರ ಹೇಳ್ತೀರಾ, ಅವರು ಇನ್ನೊಬ್ಬರ ಹತ್ರ ಹೇಳ್ತಾರೆ, ಇವರಿಗಿಂತ ಕಷ್ಟ ಅಂತೆ ಅಂತ ಅವ್ರು ಇನ್ನೊಬ್ಬರ ಹತ್ರ ಹೇಳ್ತಾರೆ. ಅದಲ್ಲ ದೇವರ ಉದ್ದೇಶ. ಕಷ್ಟಗಳ ಮಧ್ಯದಲ್ಲಿ ನೀವು ದೇವರನ್ನು ಎಷ್ಟು ಸ್ತುತಿಸುತ್ತೀರಾ, ನೀವು ದೇವರಿಗೆ ಎಷ್ಟು ದೇವರನ್ನು ಆತುಕೊಳ್ತೀರಾ, ಎಷ್ಟು ದೇವರನ್ನು ಪ್ರೀತಿಸ್ತೀರಾ ಎಂಬುದಂತಹ ವಿಷಯಗಳು ಬಹಳಷ್ಟು ಮುಖ್ಯವಾದ ವಿಷಯಗಳಾಗಿವೆ. ಅಥವಾ ಕಷ್ಟದ ಸಮಯದಲ್ಲಿ ನೀವು ಮಾಡುವಂತಹ ತೀರ್ಮಾನಗಳು, ನೀವು ಮಾಡುವಂತಹ ಮಾತನಾಡುವಂತಹ ಮಾತುಗಳು, ನಿಮ್ಮ ಮೈಂಡಲ್ಲಿ ಮಾಡುವಂತಹ ಆಲೋಚನೆಗಳು ಬಹಳಷ್ಟು ಮುಖ್ಯವಾದವುಗಳು. ನಿಮ್ಮ ಜೀವಿತವನ್ನೇ ತಿರುವು ಅಥವಾ ಅಪ್ಸ್ ಅಂಡ್ ಡೌನ್ ಮಾಡುವಂತಹ ವಿಚಾರಗಳಾಗಿರ ಅಲ್ಲ ಕಲ್ಲೋಲ. ನೀವು ತೀರ್ಮಾನಗಳನ್ನು ದೇವರನ್ನೇ ಆತುಕೊಂಡು, ದೇವರನ್ನೇ ಹೆಚ್ಚಾಗಿ ಕಷ್ಟದ ಸಮಯದಲ್ಲಿ ಸ್ತುತಿಸಿ, ದೇವರನ್ನೇ ಪ್ರೀತಿಸುವುದಾದರೆ ನಿಮ್ಮನ್ನು ದೇವರು ಅದ್ಭುತವಾಗಿ ಆಶೀರ್ವಾದ ಮಾಡಲು ಶಕ್ತನಾಗಿದ್ದಾನೆ. ನೀವು ಎಷ್ಟು ಮಾತ್ರಕ್ಕೂ ನಿಮ್ಮ ಕಷ್ಟಗಳನ್ನೇ ದೇವರಿಗಿಂತ ದೊಡ್ಡವುಗಳನ್ನಾಗಿ ಮಾಡಲೇಬೇಡ್ರಿ ಪ್ರಿಯರೇ.
ದೇವರು ನಿಮ್ಮನ್ನು ಅತ್ಯುನ್ನತವಾಗಿ ಇಡಲು ಇಷ್ಟಪಡ್ತಾನೆ. ಆದರೆ ದೇವರು ನಿಮಗಿರುವಂತಹ ಕಷ್ಟಗಳಿಗಿಂತ ದೊಡ್ಡವನಾಗಿದ್ದಾನೆ. ಆದರೆ ನೀವು ದೇವರನ್ನೇ ಮರೆತು, ನಾನು ಆವಾಗಲೇ ಹೇಳಿದೆ, ಸುಲಭವಾಗಿ ಮನುಷ್ಯನ ಸ್ವಭಾವ ಕಷ್ಟ ಬಂದಾಗ ಎಲ್ಲವನ್ನ ಮಾಡ್ತಾನೆ, ಆ ಕಷ್ಟವನ್ನೇ ದೊಡ್ಡದಾಗಿ ಮಾಡಲಿಕ್ಕೆ ಹೋಗ್ತಾನೆ. ಆ ಕಷ್ಟವನ್ನು ದೊಡ್ಡದನ್ನಾಗಿ ಮಾಡುವ ಬದಲು ದೇವರನ್ನು ಹೆಚ್ಚಾಗಿ ಸ್ತುತಿಸಿ, ದೇವರನ್ನೇ ಆತುಕೊಂಡು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆಯಲ್ಲಿ ವಾಕ್ಯದಲ್ಲಿ ಕಾಲ ಕಳೆಯುತ್ತಾ ಇರುವಾಗ ದೇವರು ನಿಮ್ಮೊಟ್ಟಿಗೆ ಮಾತನಾಡ್ತಾನೆ. ನೀವು ಬೇರೆಯವರಿಗೆ ಹೇಳುವಂತಹ ವ್ಯಕ್ತಿಗಳನ್ನಾಗಿ ದೇವರು ಮಾಡ್ತಾನೆ. ಆ ಕಷ್ಟದಿಂದ ಬಿಡುಗಡೆ ಕೊಡ್ತಾನೆ. ಕಷ್ಟ ನಿಮ್ಮನ್ನು ಏನೋ ಮಾಡಲಿಕ್ಕೆ ಬರೋದಿಲ್ಲ, ನಿಮ್ಮನ್ನು ಗಟ್ಟಿಯಾಗಿ ಮಾಡ್ತದೆ, ನಂಬಿಕೆಯಲ್ಲಿ ಗಟ್ಟಿಯಾಗಿ ಮಾಡಲಿಕ್ಕೆ ಬರ್ತದೆ. ಕಷ್ಟ ನಿಮ್ಮನ್ನು ಬಿದ್ದು ಬಿಡಲಿಕ್ಕಾಗಿ, ದೇವರಿಂದ ದೂರ ಮಾಡಲಿಕ್ಕಾಗಿ, ನಾಶ ಮಾಡಲಿಕ್ಕಾಗಿ ಬರೋದಿಲ್ಲ. ಹಾಗಿರುವಾಗ ಕಷ್ಟಗಳನ್ನೇ ದೇವರಿಗಿಂತ ದೊಡ್ಡವುಗಳನ್ನಾಗಿ ಮಾಡಬೇಡ್ರಿ. ಕಷ್ಟಗಳನ್ನು ದೇವರ ಮುಂದೆ ನಿಮಗಿರುವಂತಹ ಕಷ್ಟಗಳು ದೇವರಿಗೆ ಏನೂ ಅಲ್ಲವೇ ಅಲ್ಲ. ಒಂದು ಸೆಕೆಂಡ್ನಲ್ಲಿ ದೇವರು ನಿಮ್ಮ ಕಷ್ಟಗಳನ್ನು ಪರಿಹರಿಸಲು ಶಕ್ತನಾಗಿದ್ದಾನೆ. ಅದನ್ನು ನೀವು ತಿಳಿದುಕೊಂಡು, ನಿಮ್ಮ ಅರಿವಿಗೆ ತೆಗೆದುಕೊಂಡು, ನಿಮ್ಮ ಜ್ಞಾನಕ್ಕೆ ತಂದುಕೊಂಡು ದೇವರನ್ನ ಸ್ತುತಿಸಿರಿ. ಕಷ್ಟದ ಮಧ್ಯದಲ್ಲಿ ದೇವರನ್ನ ಹೆಚ್ಚಾಗಿ ಮಹಿಮೆ ಪಡಿಸಿರಿ. ದೇವರನ್ನ ದೊಡ್ಡ ದೇವರಾಗಿದ್ದಾನೆ, ನನ್ನ ಕಷ್ಟ ದೇವರ ಮುಂದೆ ಏನೂ ಅಲ್ಲವೇ ಅಲ್ಲ ಎಂಬುದು ತೀರ್ಮಾನಕ್ಕೆ ಬಂದು ದೇವರನ್ನೇ ಸ್ತುತಿಸಿರಿ. ಕಷ್ಟವನ್ನು ಎಲ್ಲೆಲ್ಲೋ ಹೇಳಿಕೊಂಡು ಹೋಗಿ ಕಷ್ಟವನ್ನೇ ದೊಡ್ಡದು ಮಾಡ್ತಾ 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 ಕೊನೆಗೇನಾಗ್ತದೆ? ಕಷ್ಟಗಳಿಂದ ಇನ್ನೊಂದು ಕಷ್ಟ ಉದ್ಭವ ಉದ್ಭವವಾಗ್ತದೆ, ಕಷ್ಟಗಳಿಂದ ಇನ್ನೊಂದು ಕಷ್ಟ ಉತ್ಪತ್ತಿ ಆಗ್ತದೆ. ಆ ರೀತಿ ಮಾಡ್ಕೋಬೇಡಿ ಪ್ರಿಯರೇ. ಕಷ್ಟಗಳಿಗಿಂತ ದೊಡ್ಡವನು ನಿಮಗಿರುವಂಥ ಸಮಸ್ಯೆ, ನಿಮಗಿರುವಂಥ ಹೋರಾಟ, ನಿಮಗಿರುವಂತಹ ಏನು ಅಭಾವ, ಕೊರತೆ, ಅವೆಲ್ಲವುಗಳಿಂದ ಕರ್ತನಾದ ಯೇಸು ಕ್ರಿಸ್ತನು ದೊಡ್ಡವನಾಗಿದ್ದಾನೆ. ಸಮುದ್ರದ ಮೇಲೆ ನಡೆಯಲಿಕ್ಕೆ ದೇವರು ಅಪ್ಪಣೆ ಕೊಟ್ಟನೆ ಹೊರತು ಸಮುದ್ರದ ತಳದಲ್ಲಿ ಅಲ್ಲವೇ ಅಲ್ಲ. ನೀವು ಕಷ್ಟಗಳ ಮೇಲೆ ನಡೆದು ಹೋಗುವಾಗ ದೇವರು ಹೇಳ್ತಾರೆ, ನೀನು ಸಮುದ್ರದಲ್ಲಿ ನದಿಗಳನ್ನು ದಾಟುವಾಗ ನಾನು ನಿನ್ನ ಸಂಗಡ ಇರ್ತೇನೆ. ನೀವು ಕಷ್ಟಗಳಲ್ಲಿ ಹಾದು ಹೋಗುವ ದೇವರು ನಿಮ್ಮ ಸಂಗಡ ಇರ್ತಾರೆ. ಅದನ್ನು ಆತನು ಗಮನಿಸ್ತಾನೆ. ಕಷ್ಟದಲ್ಲಿ, ಹೋರಾಟದಲ್ಲಿ, ಚಿಂತೆಯಲ್ಲಿ, ಓ ಏನೋ ಸಮಸ್ಯೆ ಬಂದಾಗ ಈ ಮಗನು ಈ ಮಗಳು ನನ್ನನ್ನು ಸ್ತುತಿಸ್ತಾರೋ ಇಲ್ಲವೋ, ನನ್ನನ್ನು ಹಾತುಕೊಳ್ತಾರೋ ಇಲ್ಲವೋ, ನನ್ನನ್ನು ಪ್ರೀತಿಸ್ತಾರೋ ಇಲ್ಲವೋ, ಅಥವಾ ಲೋಕದ ರೀತಿಯಲ್ಲೇ ಮಾಡ್ತಾರೋ. ಲೋಕದ ಜನಗಳು ಕಷ್ಟ ಬಂದಾಗ ಏನು ಮಾಡ್ತಾರೆ? ಸಾವಿರಾರು ಜನಗಳ ಹತ್ರ ಹೇಳ್ತಾರೆ, ನನ್ನ ಕಷ್ಟ, ನನ್ನ ಕಷ್ಟ, ನನ್ನ ಸಮಸ್ಯೆ, ನಮಗೆ ಹೋರಾಟ, ನಮಗಿಂತ ಕಷ್ಟ ಇದೆ, ಏನು ಮಾಡಿದ್ರು ಇದಾಗ್ತಾ ಇಲ್ಲ ಅಂತ. ನಾವು ನಮ್ಮ ಕಷ್ಟಗಳನ್ನು ದೇವರ ಹತ್ರ ಹೇಳಿಕೊಂಡು, ದೇವರ ಹತ್ರ ಪ್ರಾರ್ಥಿಸಿ, ವಾಕ್ಯದಲ್ಲಿರುವಂತಹ ವಾಕ್ಯದ ಸಹ ದೇವರ ವಾಕ್ಯದ ಸಹಾಯದಿಂದ ಪರಿಹಾರವನ್ನು ಕಂಡುಕೊಂಡು, ಆ ಕಷ್ಟಗಳು ಬಹಳಷ್ಟು ಚಿಕ್ಕವುಗಳು. ದೇವರೇ ದೊಡ್ಡವನಾಗಿದ್ದಾನೆ, ಎಲ್ಲದಕ್ಕಿಂತ ದೊಡ್ಡವನು ದೇವರೆಲ್ಲದಕ್ಕಿಂತ ದೊಡ್ಡವನು, ಎಲ್ಲದಕ್ಕಿಂತ ದೊಡ್ಡವನು, ನಿಮ್ಮ ಊಹೆಗೂ ಮೀರಿದವನು. ನೀವು ಊಹಿಸ್ಕೊಳ್ಳೋಕ್ಕಾಗುವುದಿಲ್ಲ ದೇವರನ್ನು. ನೀವು ಊಹೆ ಮಾಡ್ಕೊಳ್ತೀರಿ ನಿಮ್ಮ ಕಷ್ಟನ, ಆದರೆ ದೇವರನ್ನ ನೀವು ನಿರೀಕ್ಷೆ ಮಾಡಿರಿ, ದೇವರು ಅದರ ಮೇಲೆ ನಿಂತಿದ್ದಾನೆ.
ಕಷ್ಟದ ಸಮಯದಲ್ಲಿ ನನ್ನ ಮಗಳು, ನನ್ನ ಮಗ ನನ್ನನ್ನು ಆತುಕೊಳ್ತಾರೋ ಇಲ್ಲವೋ ಎಂಬುದಾಗಿ ದೇವರು ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಪ್ರಿಯರೇ, ನಿಮ್ಮ ಕಷ್ಟಗಳನ್ನೇ ದೊಡ್ಡವುಗಳನ್ನಾಗಿ ಮಾಡಿಕೊಳ್ಬೇಡ್ರಿ. ನಾವು ಒಂದು ವಾಕ್ಯವನ್ನು ಓದಿಕೊಳ್ಳೋಣ ಪ್ರಿಯರೇ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಐವತ್ತೈದನೇ ಅಧ್ಯಾಯ ಎಂಟನೇ ವಚನ ಹೇಳ್ತದೆ, ಯೆಹೋವನು ಹೀಗನ್ನುತ್ತಾನೆ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನನ್ನ ಮಾರ್ಗಗಳು ನಿಮ್ಮ ಮಾರ್ಗಗಳಲ್ಲ. ಹಾಗಿರುವಾಗ ದೇವರು ನಿಮ್ಮ ಬಗ್ಗೆ ದೊಡ್ಡ ಯೋಜನೆಗಳನ್ನು ಇಟ್ಟುಕೊಂಡಿದ್ದಾನೆ, ದೊಡ್ಡ ಆಲೋಚನೆಯನ್ನು ಮಾಡಿದ್ದಾನೆ. ನೀವು ಯಾಕೆ ನಿಮ್ಮ ಬಗ್ಗೆ ಕಷ್ಟದ ಸಮಯದಲ್ಲಿ ಬಹಳಷ್ಟು ಚಿಕ್ಕದಾಗಿ, ಈ ಕಷ್ಟದಲ್ಲಿ ನಾನು ಸತ್ತು ಹೋಗ್ಬಿಡ್ತೀನೇನೋ, ಸೈ ನನ್ನ ಜೀವಿತ ಎಂಬುದಾಗಿ ಯಾಕೆ ಚಿಂತಿಸ್ತೀರಾ? ದೇವರು ನಿಮ್ಮ ಬಗ್ಗೆ ದೊಡ್ಡ ಆಲೋಚನೆಗಳನ್ನು ಇಟ್ಟುಕೊಂಡಿದ್ದಾನೆ ಪ್ರಿಯರೇ. ದೊಡ್ಡ ಆಲೋಚನೆಗಳನ್ನು ಮಾಡಿದ್ದಾನೆ ನೀವು ಹುಟ್ಟುವುದಕ್ಕಿಂತ ಮುಂಚೆ. ಮೇ ಬಿ ನಿಮ್ಮ ತಂದೆ ತಾಯಿಯವರು ನೀವು ಹುಟ್ಟಿದ ಮೇಲೆ ನನ್ನ ಮಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಇಂಜಿನಿಯರ್ ಆಗಬೇಕು, ಇನ್ನೊಂದು ಏನೋ ಆಗಬೇಕು ಅಂತ ಚಿಂತಿಸ್ತಾರೆ, ಪ್ಲ್ಯಾನ್ ಮಾಡ್ತಾರೆ. ದೇವರು ನೀನು ಹುಟ್ಟೋದಕ್ಕಿಂತ ಮುಂಚೆ ಪ್ಲ್ಯಾನ್ ಮಾಡಿದ್ದಾರೆ. ಹುಟ್ಟೋದಕ್ಕಿಂತ ಮುಂಚೆ ನಿನಗೋಸ್ಕರ ಮಾರ್ಗಗಳನ್ನು ಸಿದ್ಧ ಮಾಡಿದ್ದಾರೆ. ಹಾಗಿರುವಾಗ ದೇವರನ್ನ ದೊಡ್ಡವುಗಳ ದೊಡ್ಡವನನ್ನಾಗಿ ನೋಡಬೇಕಾ, ದೇವರನ್ನ ಸ್ತುತಿಸಬೇಕಾ, ಕಷ್ಟಗಳನ್ನು ದೊಡ್ಡದು ಮಾಡಬೇಕಾ? ನೀವು ನಿಮ್ಮನ್ನು ನೀವು ಆಲೋಚನೆ ಮಾಡಿಕೊಳ್ಳ್ರಿ ಪ್ರಿಯರೇ. ಇನ್ನೊಂದು ವಾಕ್ಯವನ್ನು ದೇವ್ ನಾವು ಓದಿಕೊಳ್ಳೋಣ. ಯೆರೆಮೀಯನು ಬರೆದ ಪ್ರವಾದನೆ ಗ್ರಂಥ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಚನ ಹೇಳ್ತದೆ, ಇವರಿಗೆ ಗತಿಯಾಗಲಿ ನಿರೀಕ್ಷೆ ಇರಲಿ ಎಂದು ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವಂಥ ಆಲೋಚನೆಗಳನ್ನು ನಾನೇ ಬಲ್ಲೆನು, ಅವು ಅಹಿತದ ಯೋಚನೆಗಳಲ್ಲ, ಹಿತದ ಆಲೋಚನೆಗಳೇ, ಹಿತದ ಯೋಚನೆಗಳೇ. ಆಗಿರುವಾಗ ದೇವರು ನಿಮ್ಮ ಬಗ್ಗೆ ಒಳ್ಳೆಯ ಅಥವಾ ಹಿತದ ಶುಭಕರವಾದ ಯೋಚನೆಗಳನ್ನು ಮಾಡಿಕೊಂಡಿದ್ದಾನೆ. ನೀವ್ಯಾಗೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಯೋಚಿಸಿಕೊಂಡು ಒಂದು ಸಣ್ಣ ಕಷ್ಟ ಬಂದ ತಕ್ಷಣ ಕಷ್ಟವನ್ನೇ ದೊಡ್ಡದನ್ನಾಗಿ ಮಾಡ್ತೀರಾ? ಸಣ್ಣ ಕಷ್ಟವನ್ನು ನೀವು ದೊಡ್ಡದಾಗಿ ಮಾಡ್ತೀರಾ, ಬಟ್ ದೊಡ್ಡ ದೇವರನ್ನ ಸಣ್ಣದಾಗಿ ಮಾಡ್ತೀರಾ ಆ ಕಷ್ಟದ ಮುಂದೆ. ಇದೆಲ್ಲ ದೇವರ ನಿಯಮ. ಇದು ದೇವರು ನಿಮ್ಮಿಂದ ನಿರೀಕ್ಷೆ ಮಾಡೋದಿಲ್ಲ ಪ್ರಿಯರೇ. ಸಣ್ಣದಾಗಿ ಕಷ್ಟ ಇರುವಾಗ ದೊಡ್ಡದು ಮಾಡ್ತೀರಾ, ದೊಡ್ಡ ದೇವರನ್ನ, ಕಷ್ಟಕ್ಕಿಂತ ದೊಡ್ಡ ದೇವರನ್ನ ಕಷ್ಟದ ಕೆಳಗೆ ಅಥವಾ ಕಷ್ಟಕ್ಕಿಂತ ಸಣ್ಣದಾಗಿ ಮಾಡ್ತೀರಾ. ನಿಮ್ಮ ಬಗ್ಗೆ ದೇವರು ದೊಡ್ಡ ಆಲೋಚನೆ, ಈ ಹಿತ ಹಿತದ ಆಲೋಚನೆಗಳು ಅವು ಅಹಿತದ ಆಲೋಚನೆಗಳಲ್ಲ ಎಂಬುದಾಗಿ ದೇವರು ಹೇಳ್ತಾರೆ. ನಿಮ್ಮ ಬಗ್ಗೆ ದೇವರು ಒಳ್ಳೆಯ ಆಲೋಚನೆಗಳನ್ನು ಮಾಡಿದ್ದಾನೆ. ಆಗಿರುವಾಗ ಆ ಆಲೋಚನೆಗಳು ನಿಮ್ಮ ಜೀವಿತದಲ್ಲಿ ನೆರವೇರಲಿಕ್ಕೆ ಕೆಲವು ಸಮಯ ಕಷ್ಟಗಳು ಬರಬಹುದು. ಕಷ್ಟ ಬರೋದೇ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ದೇವರ ವಾಕ್ಯ ಕೂಡ ಹೇಳ್ತದೆ, ಕಷ್ಟ ನಿಮಗೆ ತಪ್ಪು ಬಂದೇ ಬರ್ತದೆ, ಅದರ ಮಧ್ಯದಲ್ಲಿ ನಂಬಿಗಸ್ತರಾಗಿರ್ರಿ, ದೇವರನ್ನೇ ದುಶ್ರಸ್ರಿ ಎಂಬುದಾಗಿ. ದೇವರು ನಿಮ್ಮ ಬಗ್ಗೆ ಒಳ್ಳೆಯ ಯೋಚನೆಗಳನ್ನು ಮಾಡಿಕೊಂಡಿದ್ದಾನೆ ಪ್ರಿಯರೇ. ಹಾಗಿರುವಾಗ ಕಷ್ಟಕ್ಕೆ ಕಷ್ಟ ಬಂದಾಗ ನೀವು ದೇವರಿಗೆ ಆಸ್ಪದ ಕೊಡ್ರಿ. ಕಷ್ಟಕ್ಕೆ ಅವಕಾಶವನ್ನು, ಕಷ್ಟ ದೊಡ್ಡದಾಗಲಿಕ್ಕೆ, ಕಷ್ಟವನ್ನು ಕಷ್ಟದಲ್ಲಿ ನೀವು ಬಿದ್ದು ಹೋಗಲಿಕ್ಕೆ ಅವಕಾಶವನ್ನು ಕೊಡಬೇಡಿ. ದೇವರು ನಿಮ್ಮ ಸಂಗಡ ಯಾವಾಗಲೂ ಇರುತ್ತಾನೆ. ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ ಪ್ರಿಯರೇ. ಒಂದು ಪೇತ್ರ ಐದನೇ ಅಧ್ಯಾಯ ಏಳನೇ ವಚನ ಹೇಳ್ತದೆ, ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ಚಿಂತೆ ಅಥವಾ ಕಷ್ಟ, ಹೋರಾಟ, ರೋಗಗಳು, ಕೊರತೆಗಳು, ಇಕ್ಕಟ್ಟುಗಳು, ಅನೇಕ ನಿಮಗೆ ವಿರುದ್ಧವಾಗಿ ಮಾತನಾಡು, ಇವೆಲ್ಲವೂ ಕೂಡಿ ಇವೆಲ್ಲವೂ ಯಾವುದೋ ಒಂದು ಇದರಲ್ಲಿ ನಡೆದಾಗ ನೀವು ಚಿಂತಿತರಾಗ್ತೀರಾ. ಮನುಷ್ಯರು, ನಾವು ಮನುಷ್ಯರು ಆಟೋಮೆಟಿಕ್ಕಾಗಿ ಚಿಂತಿರ ಚಿಂತಿತರಾಗ್ತೇವೆ. ಆಗಿರುವ ಚಿಂತೆ ಅಂದರೆ ಯಾವುದೇ ರೀತಿಯ ಕಷ್ಟ ಆಗಿರಬಹುದು, ಅದರ ನಿಮಿತ್ತ ಮನುಷ್ಯ ಚಿಂತೆ ಮಾಡ್ತಾನೆ. ಅದು ಯಾವುದೇ ರೂಪದಲ್ಲಿ, ಒಂದು ರೋಗ ಇರಬಹುದು, ಅದರ ನಿಮಿತ್ತ ಚಿಂತೆ ಮಾಡ್ತಾ ಕೂತ್ಕೊಳ್ಳೋದು, ಕೊರತೆ ಇರಬಹುದು, ಅದರ ನಿಮಿತ್ತ ಚಿಂತೆ ಮಾಡ್ತಾ ಕೂತ್ಕೊಳ್ಳೋದು, ಇಕ್ಕಟ್ಟಿರಬಹುದು, ನಿಮಗೆ ಬಿಡುಗಡೆ ಬೇಕಾಗಿರಬಹುದು, ಒಂದು ಬಂಧನದಲ್ಲಿದ್ದೀರಾ, ಅದರಲ್ಲಿ ಚಿಂತೆ ಮಾಡ್ತಾ ಕೂತ್ಕೊಳ್ತೀರಾ, ಹೋರಾಟ ಇರಬಹುದು, ಕಷ್ಟ ಇರಬಹುದು, ಚಿಂತಿತರಾಗ್ತೀರಾ. ಆದರೆ ಯೇಸುಸ್ವಾಮಿ ಹೇಳ್ತಾರೆ, ನಿಮ್ಮ ಎಲ್ಲ ಚಿಂತೆಯನ್ನು ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ನಿಮ್ಮ ಎಲ್ಲ ಚಿಂತೆಯನ್ನು, ಯಾವುದೇ ರೂಪದ ಚಿಂತೆ, ಕಷ್ಟ ಇರಬಹುದು, ಹೋರಾಟ ಇರಬಹುದು, ಆ ನನ್ನ ಮೇಲೆ ಹಾಕಿರಿ, ನಾನು ನಿಮಗೋಸ್ಕರ ಚಿಂತಿಸುತ್ತೇನೆ. ಈ ಲೋಕದಲ್ಲಿ ಯಾವುದೇ ವ್ಯಕ್ತಿ ನಿಮ್ಮ ಬಗ್ಗೆ ಈ ಮಾತನ್ನು ಹೇಳ್ತಾರ, ನಿಮ್ಮ ಕಷ್ಟ ಎಲ್ಲ ನನ್ನ ಮೇಲೆ ಹಾಕ್ರಿ, ನಾನು ನಿಮಗೋಸ್ಕರ ಚಿಂತಿಸ್ತೀನಿ ಅಂತ? ಕರ್ತನಾದ ಯೇಸು ಕ್ರಿಸ್ತನು ನಿಮ್ಮನ್ನು ಪ್ರೀತಿಸಿ ನಿಮಗೋಸ್ಕರ ಪ್ರಾಣವನ್ನೇ ಕೊಟ್ಟಂಥ ದೇವರು ಮಾತ್ರ ಈ ಮಾತನ್ನು ನಿಮಗೆ ಹೇಳ್ತಾ ಇದ್ದಾನೆ. ಆಗಿರುವಾಗ ದೇವರು ನಿಮ್ಮ ಕಷ್ಟಗಳನ್ನೆಲ್ಲ ಹೊತ್ತುಕೊಳ್ಳುವ ದೇವರು, ಅಷ್ಟು ಮಾತ್ರವಲ್ಲ ಬಿಡುಗಡೆ ಕೊಡುವ ದೇವರು ನಿಮ್ಮ ಜೊತೆಯಲ್ಲಿ, ನಿಮ್ಮ ಸಂಗಡ, ನಿಮ್ಮ ಪಕ್ಕದಲ್ಲಿ, ನಿಮ್ಮ ಒಳಗಡೆ ಇರುವಾಗ ನೀವು ನಿಮ್ಮ ಕಷ್ಟವನ್ನೇ ಯಾವ ಯಾಕೆ ದೃಷ್ಟಿಸಿ ಹೆಚ್ಚಾಗಿ ನೋಡ್ತೀರಾ? ದೇವರನ್ನ ದೃಷ್ಟಿಸಿರಿ, ಆತನನ್ನೇ ದೃಷ್ಟಿಸಿರಿ, ನಿಮ್ಮ ಮುಖ ಲಜ್ಜೆಯಿಂದ ಕೆಟ್ಟು ಹೋಗುವುದಿಲ್ಲ, ಪ್ರಕಾಶಮಾನವಾಗ್ತದೆ ಎಂಬುದಾಗಿ ಬೈಬಲ್ ಹೇಳ್ತದೆ. ಹಾಗಿರುವಾಗ ಕಷ್ಟಗಳನ್ನು ಹೆಚ್ಚು ಫೋಕಸ್ ಮಾಡಬೇಡ್ರಿ, ಅದನ್ನೇ ನೋಡಬೇಡ್ರಿ, ದೃಷ್ಟಿಸಿ ನಿಮ್ಮ ದೇವರನ್ನು, ನಿಮ್ಮನ್ನು ಸೃಷ್ಟಿಸಿ ರೂಪಿಸಿದವನಾದ ದೇವರನ್ನು, ನಿಮ್ಮನ್ನು ಎಲ್ಲ ಆ ಕಷ್ಟ ಬರುವುದಕ್ಕಿಂತ ಮುಂಚೆ ಹಿಂದಿನ ಹಿಂದೆ ಒಂದು ವರ್ಷದ ಹಿಂದೆಯೋ, ಎರಡು ವರ್ಷದ ಹಿಂದೆಯೋ, ಒಂದು ತಿಂಗಳ ಹಿಂದೆಯೋ, ಇದಕ್ಕಿಂತ ಇಂಥ ಈ ಕಷ್ಟಗಳಿಗಿಂತ ದೊಡ್ಡ ದೊಡ್ಡ ಕಷ್ಟಗಳು ಬಂದಾಗ ನನ್ನ ಕೈಲಿ ಆಗೋದೇ ಇಲ್ಲ, ನನ್ನ ಜೀವಿತ ಮುಗೀತು ಎಂಬುದಾಗಿ ಹೇಳುವಾಗ ದೇವರು ನಿಮ್ಮನ್ನು ಆ ಕಷ್ಟದಿಂದ ಬಿಡುಗಡೆ ಕೊಟ್ಟಿದ್ದಾನೆ ಪ್ರಿಯರೇ. ಅದನ್ನು ನೆನಪಿಗೆ ತಂದುಕೊಳ್ಳ್ರಿ. ಆ ಸಮಯದಲ್ಲಿ ನೀವೇನು ಮಾಡಿದ್ರಿ? ಕಷ್ಟಗಳನ್ನೇ ದೃಷ್ಟಿಸಿ ನೋಡಿದ್ರ, ದೇವರನ್ನೇ ದೃಷ್ಟಿಸಿ ನೋಡಿದ್ರ? ದೇವರನ್ನು ದೃಷ್ಟಿಸಿ ನೋಡೋದ್ರಿಂದ ನೋಡಿದ್ದರಿಂದ ನಿಮ್ಮ ಹಿಂದೆ ಈ ಕಷ್ಟ ಬರುವುದಕ್ಕಿಂತ ಹಿಂದೆ ಇದು ಬಂದಂಥ ಕಷ್ಟಗಳನ್ನು ದೇವರೇ ಬಿಡುಗಡೆ ಕೊಟ್ಟಿದ್ದಾನಲ್ಲವೇ? ಯಾಕೆ ಈ ಚಿಕ್ಕ ಕಷ್ಟವನ್ನೇ ದೊಡ್ಡದಾಗಿ ನೀವು ದೊಡ್ಡ ಹೆಮ್ಮರವಾಗಿ ಮಾಡ್ತೀರಾ? ಆ ಹೆಮ್ಮರಕ್ಕಿಂತ ದೊಡ್ಡ ದೇವರು ನಿಮ್ಮ ದೇವರಾಗಿದ್ದಾನೆ. ಆ ಹೆಮ್ಮರವನ್ನು ಸೃಷ್ಟಿ ಮಾಡಿದ ದೇವರು ನಿಮ್ಮೊಳಗಡೆ ವಾಸ ಮಾಡ್ತಾ ಇದ್ದಾನೆ. ಹಾಗಿರುವಾಗ ನಿಮ್ಮ ಕಷ್ಟಗಳು ದೇವರ ಮುಂದೆ ಏನೂ ಅಲ್ಲ ಪ್ರಿಯರೇ. ನೀವು ಚಿಂತಿಸಬೇಡ್ರಿ. ದೇವರು ನಿಮಗೋಸ್ಕರ ದೊಡ್ಡ ಆಲೋಚನೆಗಳನ್ನು ಇಟ್ಟಿದ್ದಾನೆ, ದೊಡ್ಡ ಮಾರ್ಗಗಳನ್ನು ಏರ್ಪಡಿಸಿದ್ದಾನೆ. ದೇವರು ನಿಮಗೋಸ್ಕರ ಅಹಿತದ ಯೋ ಅಹಿತದ ಯೋಚನೆಗಳನ್ನಲ್ಲ, ಹಿತದ ಯೋಚನೆಗಳನ್ನೇ ಮಾಡಿದ್ದಾನೆ. ನೀವ್ಯಾಕೆ ಚಿಂತೆ ಮಾಡ್ತೀರಾ ಕಷ್ಟದ ಸಮಯದಲ್ಲಿ? ದೇವರನ್ನು ದೃಷ್ಟಿಸಿರಿ. ನಿಮ್ಮ ಎಲ್ಲ ಚಿಂತೆಯನ್ನು ಆತನ ಮೇಲೆ ಹಾಕ್ರಿ, ಯೇಸು ಸ್ವಾಮಿಯ ಮೇಲೆ. ಆತನು ಚಿಂತಿಸ್ತಾನೆ, ನನ್ನ ಮೇಲೆ ಹಾಕ್ರಿ, ನಾನು ಚಿಂತಿಸ್ತೇನೆ ಎಂಬುದಾಗಿ ದೇವರು ಸ್ವತಃ ಹೇಳ್ತಾರೆ.
ಹಾಗಿರುವಾಗ ಕಷ್ಟದಲ್ಲಿ ಸೋತು ಹೋಗಬೇಡ್ರಿ, ಕಷ್ಟದಲ್ಲಿ ಪ್ರಿಯರೇ ಬಳಲಿ ಹೋಗಬೇಡ್ರಿ. ಬದಲಾಗಿ ದೇವರನ್ನ ಸ್ತುತಿಸಿರಿ, ಬದಲಾಗಿ ದೇವರನ್ನೇ ನೋಡ್ರಿ, ದೇವರನ್ನೇ ಆತ್ಕೊಳ್ರಿ. ಆತನು ಮಾತ್ರ ನಿಮ್ಮ ಕಷ್ಟಗಳಿಂದ ಬಿಡುಗಡೆ ಕೊಡಲು ಸಾಧ್ಯ. ಒಂದು ವೇಳೆ ಮನುಷ್ಯ ನಿಮಗೆ ಬಿಡುಗಡೆ ಕೊಡಬಹುದು ಕಷ್ಟದಿಂದ, ಏನೋ ಒಂದು ಸಹಾಯ ಮಾಡಿ. ಆದರೆ ಇನ್ನೊಂದು ಕಷ್ಟ ಬಂದಾಗ, ಒಂದು ಕಷ್ಟ ಆದಮೇಲೆ ಕ್ಲೋಸ್, ಜೀವಿತದಲ್ಲಿ ಮತ್ತೆ ಯಾವುದೇ ಕಷ್ಟ ಬರೋದೇ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಒಂದು ಸಮ ಒಂದು ಹೋರಾಟ ಬಂದಾಗ, ಒಂದು ಸಮಸ್ಯೆ ಬಂದಾಗ, ಬೇರೆ ಸಮಸ್ಯೆಗಳು ನನ್ನ ಜೀವಿತದಲ್ಲಿ ಬರ ಬರದೇ ಇಲ್ಲ, ಈ ವ್ಯಕ್ತಿ ನನಗೆ ಹೆಲ್ಪ್ ಮಾಡ್ದಪ್ಪ ಬಗೆಹರಿತು ಈ ಸಮಸ್ಯೆ ಎಂಬುದಾಗಿ ಹೇಳಲಿಕ್ಕಾಗೋದಿಲ್ಲ. ಈ ಸಮಸ್ಯೆ ಬಂದಾಗ ಒಬ್ಬ ವ್ಯಕ್ತಿ ನಿಮಗೆ ಸಹಾಯ ಮಾಡಬಹುದು, ಅದನ್ನು ಪರಿಹಾರ ಆಗ್ತದೆ, ಆ ಸಮಸ್ಯೆ ನಿವಾರಣೆ ಆಗ್ತದೆ. ಆದರೆ ಇನ್ನೊಂದು ಸಾರಿ ಕಷ್ಟ ಬಂದಾಗ ಇನ್ನೊಬ್ಬ ಯಾರೋ ವ್ಯಕ್ತಿ ಬರದೇ ಇರಬಹುದು. ಆಗಿರುವಾಗ ದೇವರನ್ನೇ ಆತುಕೊಳ್ಳ್ರಿ ಎಂಬುದಾಗಿ ನಾನು ಹೇಳ್ತಾ ಇದ್ದೇನೆ. ದೇವರಿಗಿಂತ ದೊಡ್ಡದು ಈ ಲೋಕದಲ್ಲಿ, ಪರಲೋಕದಲ್ಲಿ, ಯಾವುದೇ ಲೋಕದಲ್ಲಿ ಬೇರೆ ಯಾವುದೂ ಇಲ್ಲ. ನಿಮ್ಮ ಕಷ್ಟ ದೇವರಿಗೆ ಎಷ್ಟು ಮಾತ್ರವೂ ದೊಡ್ಡದಲ್ಲ, ಅಸಾಧ್ಯ ಅಲ್ಲವೇ ಅಲ್ಲ. ದೇವರು ಶಕ್ತನಾಗಿದ್ದಾನೆ. ಎಲ್ಲ ಸಮಸ್ಯೆ, ಹೋರಾಟ, ಚಿಂತೆ, ದುಃಖ, ವ್ಯಾಧಿಗಳಿಂದ, ಓ ಕೊರತೆಗಳಿಂದ, ಇಕ್ಕಟ್ಟುಗಳಿಂದ, ಓ ಬಗೆಹರಿಯಲಾರದಂಥ ಸಮಸ್ಯೆಯಿಂದ ಎಲ್ಲದಕ್ಕೂ ದೇವರ ಸನ್ನಿಧಾನದಲ್ಲಿ ಉತ್ತರ ಇದೆ. ದೇವರಲ್ಲಿ ಉತ್ತರ ಇದೆ ಪ್ರಿಯರೇ. ನಿಮ್ಮ ಜೀವಿತ ಬರೀ ಪ್ರಶ್ನೆಗಳನ್ನು ಹಾಕುವುದಾಗಿರಬಾರದು. ದೇವರ ವಾಕ್ಯದಲ್ಲಿ, ದೇವರ ಸನ್ನಿಧಾನದಲ್ಲಿ ಉತ್ತರವನ್ನು ಕಂಡುಕೊಳ್ಳಲು ಸಾಧ್ಯವಿದೆ. ದೇವರು ದೇವರೇ ನಿಮಗೆ ಪ್ರಶ್ನೆಗಳಿಗೆ ಉತ್ತರವಾಗಿದ್ದಾನೆ, ನಿಮ್ಮ ಸಮಸ್ಯೆಗಳಿಗೆ ದೇವರೇ ಉತ್ತರ ಉತ್ತರವಾಗಿದ್ದಾನೆ. ಹಾಗಿರುವಾಗ ನಿಮ್ಮನ್ನು ನೀವು ಇಕ್ಕಟ್ಟಿಗೆ ಸಿಲುಕಿಸಿಕೊಳ್ಳಬೇಡ್ರಿ. ದೇವರು ನಿಮ್ಮನ್ನು ಈಗಾಗಲೇ ಬಿಡುಗಡೆ ಕೊಟ್ಟಾಗಿದೆ. ದೇವರು ಆಶೀರ್ವಾದ ಮಾಡಲಿ. ನಾನು ನಿಮಗೋಸ್ಕರ ಪ್ರಾರ್ಥಿಸ್ತೇನೆ. ಓ ಹಾಲೆಲೂಯಾ, ಓ ರಬಾ ಶಖರಬಾಸ. ಪವಿತ್ರಾತ್ಮನೇ, ಯಾರೆಲ್ಲ ಓ ಹಲಲು ಅವರ ಅವರು ಕಷ್ಟದಲ್ಲಿದ್ದಾರೋ, ಸಮಸ್ಯೆಯಲ್ಲಿದ್ದಾರೋ, ಹೋರಾಟದಲ್ಲಿದ್ದಾರೋ, ಚಿಂತೆಯಲ್ಲಿದ್ದಾರೋ, ಆ ಮ ಆ ಸಮಯದಲ್ಲಿ ಅವರ ಕಷ್ಟವೇ, ಅವರ ಹೋರಾಟವೇ, ಅವರ ಚಿಂತೆಯನ್ನೇ ದೊಡ್ಡದಾಗಿ ಅಥವಾ ದೇವರಿಗಿಂತ ದೊಡ್ಡದಾಗಿ ಮಾಡಿ ಅವುಗಳನ್ನೇ ನೋಡ್ತಾ ಅವರ ಜೀವಿತವನ್ನು ಬಹಳಷ್ಟು ಕ್ಷೀಣಿತ ಕ್ಷೀಣಿಸುತ್ತಾ ಹೋಗುವಾಗ ದೇವರವರೊಟ್ಟಿಗೆ ನೀನು ಮಾತನಾಡಿ ಈ ವಾಕ್ಯಗಳ ಮೂಲಕ. ದೇವರು ಎಲ್ಲ ಕಷ್ಟ, ಸಮಸ್ಯೆ, ಹೋರಾಟ, ಚಿಂತೆ, ದುಃಖ ಈ ಲೋಕಕ್ಕಿಂತ ದೊಡ್ಡವನಾಗಿದ್ದಾನೆ. ದೇವರಿವರನ್ನ ಆಶೀರ್ವಾದ ಮಾಡು. ಕರ್ತನೆ, ಸರಿಯಾದ ವ್ಯಕ್ತಿಗಳು ಸರಿಯಾದ ತೀರ್ಮಾನಗಳನ್ನು ಮಾಡಲಿಕ್ಕೆ ಸಹಾಯ ಮಾಡು. ದೇವರು ಪ್ರಿಯರೇ, ದೇವರೇ ನೀನು ಅವರಿಗೋಸ್ಕರ ಇಟ್ಟಂಥ ದೊಡ್ಡ ಯೋಜನೆಗಳು, ಯೆಶಾಯ ಐವತ್ತೈದು ಎಂಟರ ಪ್ರಕಾರ ದೊಡ್ಡ ಒಳ್ಳೆಯ ಆಲೋಚನೆಗಳು, ಮಾರ್ಗಗಳನ್ನು ಅವ್ರಿಗೆ ತಿಳಿಯ ಮಾಡು. ನೀನು ಕರ್ತನೆ ಯೆರೆಮೀಯ ಇಪ್ಪತ್ತೊಂಬತ್ತು ಹನ್ನೊಂದರ ಪ್ರಕಾರ ನೀವು ಅವರಿಗೋಸ್ಕರ ಇಟ್ಟುಕೊಂಡಿರುವಂಥ ಹಿತದ ಯೋಚನೆಗಳನ್ನು ಅವರಿಗೆ ತಿಳಿಯ ಮಾಡು. ಯಾಕೆ ಮಗನೇ ಮಗಳೇ ನಾನಿದ್ದೇನೆಂಬುದಾಗಿ ಮಾತನಾಡು. ನಿನ್ನ ಚಿಂತೆನೆಲ್ಲ ನನ್ನ ಮೇಲೆ ಹಾಕಿ ನಾನು ನಿಮಗೋಸ್ಕರ ಚಿಂತಿಸ್ತೇನೆ ಎಂಬುದಾಗಿ ಹೇಳಿದ್ದೀಯಲ್ಲಪ್ಪ ಒಂದು ಪೇತ್ರ ಐದು ಏಳರಲ್ಲಿ. ಅದನ್ನು ಅವರೊಟ್ಟಿಗೆ ವಾಕ್ಯಗಳು ಮಾತನಾಡಲಿ ದೇವರೇ. ಅಪ್ಪ, ಕಷ್ಟದ ಸಮಯದಲ್ಲಿ ಎದ್ದು ನಿಂತುಕೊಳ್ಳಲಿಕ್ಕೆ, ನಿನಗಾಗಿ ಪ್ರಕಾಶಿಸಲಿಕ್ಕೆ ಸಹಾಯ ಮಾಡು. ನಿನ್ನನ್ನೇ ದೃಷ್ಟಿಸಿ ನೋಡಲಿಕ್ಕೆ ಸಹಾಯ ಮಾಡು. ಆಶೀರ್ವದಿಸಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇನೆ ಜೀವಳ ತಂದೆಯಾದ ದೇವರೇ, ಆಮೇನ್, ಆಮೇನ್, ಆಮೇನ್.
ಪ್ರಿಯರೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.